ಅಧ್ಯಕ್ಷರಾದಂಥ ಮುನ್ರಾಜ್ ಅವರು ಪ್ರತಿ ವರ್ಷದಂತೆ ಈ ವರ್ಷ ಕೂಡ 8ನೇ ವರ್ಷದ ಈ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ನಮಗೂ ಕೂಡ ಆಹ್ವಾನವನ್ನು ಕೊಟ್ಟಿದ್ದರು. ಆಹ್ವಾನದ ಮೇರೆಗೆ ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟು ಕೆಲವು ವಿಚಾರಗಳನ್ನು ನಾನು ಈ ಸಭೆಯಲ್ಲಿ ಕೂಡ ಸಾರ್ವಜನಿಕವಾಗಿ ಪ್ರಸ್ತಾಪವನ್ನು ಮಾಡಿದೆ. ಯಾಕೆಂದರೆ ಬಹಳ ಸಂತೋಷ, ಸಮಾಜದಲ್ಲಿ ನೊಂದು ಬೆಂದಂಥ ಅಂಗವಿಕಲರಾಗಬಹುದು ಅಥವಾ ಬುದ್ಧಿಮಾಂದ್ಯ ಹೋದವರು, ಹಾಗೆ ನಮ್ಮ ಅಂಧರು, ಇಂಥ ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದ ಸಮುದಾಯಗಳನ್ನು ಒಂದು ಟ್ರಸ್ಟ್ ಮೂಲಕ ಅವರು 10 ವರ್ಷಗಳಲ್ಲಿ ಪ್ರಾರಂಭ ಮಾಡಿ ಇವರ ಒಂದು 60 ಜನ ಅಂಧ ಮಕ್ಕಳನ್ನು ಇಟ್ಟು ಅವರಿಗೆ ಶಿಕ್ಷಣ, ಹಾಗೆ ಅವರಿಗೆ ಊಟದ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯೊಂದಿಗೆ ಇವತ್ತು ಅದರ ಒಂದು ನಿರ್ವಹಿಸ್ತಾ ಇದ್ದಾರೆ. ಹಾಗೆ ಬೇರೆ ಬೇರೆ ಆಶ್ರಮಗಳು ಕೂಡ ನಮ್ಮ ಮೂಲಕ ಸಾಕಷ್ಟು ಆಶ್ರಮಗಳ ನಿರಾಶ್ರಿತರಿಗೆ ಅವರಿಗೆ ಎಲ್ಲ ರೀತಿಯ ಒಂದು ಸಹಕಾರ, ಒಂದು ಸಹಾಯ, ಪ್ರೋತ್ಸಾಹವನ್ನು ಕೊಡುವಂಥ ಕೆಲಸ ಕೂಡ ಮುನ್ರಾಜ್ ಅವರು ಮಾಡಿಸ್ತಾ ಇದ್ದಾರೆ. ಅದಕ್ಕೆ ನಾನು ಅವರಿಗೆ ಈ ಸಮಾರಂಭದಲ್ಲಿ ಬಹಳ ಮನದಾಳಪೂರ್ವಕವಾಗಿ ಅಭಿನಂದನೆಗಳು ಕೂಡ ನಾನು ಅವರಿಗೆ ಸಲ್ಲಿಸ್ತೇನೆ. ಇಲ್ಲಿ ಬಂದಂತ ಎಲ್ಲ ಸಮಾಜದಲ್ಲಿ ನೊಂದು ಬೆಂದಂತ ಸಮುದಾಯಗಳು ಇವರಿಗೆಲ್ಲರೂ ಕೂಡ ದೇವರು ಆಯುರು ಆರೋಗ್ಯ ಸಕಲ ಸಂಪತ್ತುಗಳನ್ನು ಕೊಡಲಿ ಅಂತೇಳಿ ನಾನೀಗಾಗಲೇ ದೇವರಲ್ಲಿ ಕೂಡ ಅವ್ರ ಪರವಾಗಿ ಪ್ರಾರ್ಥನೆ ಮಾಡಿದ್ದೇನೆ. ನಾವು ಕೂಡ ಇಂಥ ಸುಮಾರು 25ರಿಂದ 30 ನಿರಾಶ್ರಿತರ ಈ ಆಶ್ರಮಗಳಿಗೆ ಪ್ರತಿ ತಿಂಗಳು ಕೂಡ ಅವರಿಗೆ ಅಲ್ಲಿ ಅವಶ್ಯಕತೆ ಇರ್ತಕ್ಕಂಥದ್ದನ್ನ ನಾನು ಕೊಡುವಂಥ ಕೆಲಸ ನಾನು ಮಾಡ್ತಾ ಬಂದಿದ್ದೇನೆ. ಅದನ್ನು ಕೂಡ ಮುಂದೆ ಹೀಗೆ ಮುಂದುವರಿಸೋದು ಅನ್ನೋದು ನಮ್ಮ MTB ಟ್ರಸ್ಟಿನ ಧ್ಯೇಯ ಮತ್ತು ಉದ್ದೇಶವೂ ಕೂಡ ಆಗಿದೆ.
ನನಗೆ ಇವತ್ತು ಬಹಳ ಖುಷಿ ಅನಿಸ್ತಾ ಇದೆ. ಡಾಕ್ಟರ್ ಮುನಿರಾಜು ಅವರ ಪಕ್ಕದಲ್ಲಿ ನಿಂತ್ಕೊಂಡು ನಿಮ್ ಜೊತೆಯಲ್ಲಿ ಮಾತಾಡ್ತಿದ್ದೀನಿ. ಒಬ್ಬ ವೈದ್ಯನಾಗಿ ಸಮಾಜದಲ್ಲಿ ಇಂಥ ಒಳ್ಳೆ ಕಾರ್ಯಗಳು ನಡೀತಿದ್ದಾಗೆ ಹೆಮ್ಮೆ ಅನ್ಸುತ್ತೆ, ಸಂತೋಷ ಅನ್ಸುತ್ತೆ. ನಾನು ಕೂಡ ಪಾರ್ಟ್ ಆಫ್ this program. ಆಗ್ಲೇ MTB ನಾನು ಕೊಡಗೈ ದಾನಿ ಅಂತ ಹೇಳಿದೆ, ಪುಣ್ಯಾತ್ಮರು ಅಂತವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಡಾಕ್ಟರ್ ಮುನಿರಾಜು ಅವರು ನಮ್ಮ ಇಂಥ ಸೇವೆ ಮಾಡ್ತಿರೋದು ನಿಜವಾಗ್ಲೂ ಅದ್ಭುತ. ಅದ್ರೊಳಗೆ ಇಷ್ಟು ಜನ ಮಾಧ್ಯಮದವರು ಒಂದು ಸಿನಿಮಾ ಇದ್ರ ನಡೀತಲ್ಲ, ಆ ತರ ಇಷ್ಟು ಜನ ಸೇರಿ ಇದನ್ನ ಜನಸಾಮಾನ್ಯರಿಗೆ ಮಾಡ್ತಿರೋ ಒಳ್ಳೆ ಕೆಲಸನ ತಲುಪಿಸ್ತಿದ್ದೀರಲ್ಲ, ನಿಮ್ಗೂ ಕೂಡ ಅಭಿನಂದನೆಗಳು. ನಿಜವಾಗ್ಲೂ ಇವತ್ತಿನ ಈ ವಿಕಲಚೇತನ ಅಲ್ಲ, ವಿಶಿಷ್ಟ ಚೇತನ ಮಕ್ಕಳಿಗೆ ಅವರ ಕಷ್ಟ ಏನು ಅಂತ ನನಗೆ ಗೊತ್ತಿದೆ. ಸೊ ಆ ದೃಷ್ಟಿಯಲ್ಲಿ ನಾನು ಬಹಳ ಫೆಮಿಲಿಯರ್ ಇದ್ದೀನಿ, ನಿಮ್ಗೆ ಎಲ್ರಿಗೂ ಗೊತ್ತು. ನಾನು ಯೂಟ್ಯೂಬ್ ನಲ್ಲಿ ಕೋವಿಡ್ ಟೈಮ್ನಿಂದಲೂ ಕೂಡ ಜನಗಳಿಗೆ ಸಾಕಷ್ಟು ಧೈರ್ಯ ಹೇಳಿ ಬಂದಂತ ಒಬ್ಬ ವೈದ್ಯ. ಈ ಸಮಾರಂಭಕ್ಕೆ ಕರೆದಿದ್ದಕ್ಕೆ ನನಗೆ ಬೇರೆ ಒಂದು ಕಾರ್ಯಕ್ರಮ ಇದ್ರು ಕೂಡ ನಮ್ ಶಿವು ಹೇಳಿದ್ದಕ್ಕೆ ಶಿವು ಜೊತೆಯಲ್ಲಿ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಆಕ್ಚುಲಿ ಮುನಿರಾಜ್ ಅವರು ಇಂಥ ಉತ್ತಮ ಕೆಲಸವನ್ನು ಮಾಡ್ತಿದಾರ ಅಂತ. ಅವ್ರಿಗೆ ಸಪೋರ್ಟ್ ನೋಡಿ ಎಷ್ಟು ಇಷ್ಟೊತ್ತು ಕೂಡ ನಾವು ಅವ್ರಿಗೆಲ್ಲ ಸನ್ಮಾನ ಮಾಡಿದೆ ನಾನು. ಬೆಳಕು ಇರ್ಬೋದು, ಇಂಥ ಅನೇಕ ವಾಲಂಟರಿ ಆರ್ಗನೈಸೇಷನ್ಸ್ ಇಂಥವ್ರ ಜೊತೆ ಕೈ ಜೋಡಿಸ್ತಾರೆ ಅಂದ್ರೆ it is G9. ನಮ್ಗೆ ಗೊತ್ತು ಅನೇಕ ಸಂಸ್ಥೆಗಳು ತಮ್ಮ ಉದ್ಧಾರಕ್ಕೋಸ್ಕರಾಗಿ ಮಿಸ್ಯೂಸ್ ಮಾಡ್ಕೋತಾರೆ. ಆದ್ರೆ ಇವರು ಮುನಿರಾಜ್ ಅವರ ಕೆಲಸ ಎಲ್ಲರೂ ಶ್ಲಾಘನೀಯ, ಎಲ್ಲರೂ ಶ್ಲಾಘಿಸಿದ್ದಾರೆ. ನನಗೂ ಕೂಡ ಹೆಮ್ಮೆ ಅನ್ಸ್ತದೆ. ಮುಂದಿನ ದಿನಗಳಲ್ಲಿ ಆರೋಗ್ಯದ ದೃಷ್ಟಿಯಲ್ಲಿ ಯಾವುದೇ ಮಕ್ಕಳಿಗೆ ಏನೇ ಇದ್ರು ಕೂಡ, ನನಗೆ ಇವತ್ತು 70 ವರ್ಷ, 45 ವರ್ಷ ಸೇವೆ ಮಾಡಿದ್ದೀನಿ. ದೇವರು ನನ್ನನ್ನು ಚೆನ್ನಾಗಿಟ್ಟಿದ್ದಾನೆ. ನಾವೆಲ್ಲ ದನಗಿನ ಕಾಯ್ಕೊಂಡಿದ್ ಹುಡುಗರು, ಹಳ್ಳಿ ರೈತರ ಮಕ್ಕಳು. ಇವತ್ತು ನಾನು I am international famous surgeon. ನನ್ನ ಸೇವೆಯನ್ನು ತಾವೆಲ್ಲರೂ ಉಪಯೋಗಿಸ್ಕೊಳ್ಳಿ, ನಾನು ಅದಕ್ಕೆ ಸದಾ ಸಿದ್ಧ ಅಂತ ಹೇಳ್ಬಿಟ್ಟು ನಾನು ನನ್ನ ಬೆಳಗ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ. ದೇವರೊಳಗೆ ಮಾಡ್ಲಿ.
ಮೆಡಿಕಲ್ ಕ್ಯಾಂಪ್ ಮಾಡಂತ ಯೋಜನೆ ಮಾಡ್ತಾರೆ.
ಡೆಫಿನೆಟ್ಲಿ ನೀವು ಯಾವ ಬೇಕೋ ಇದ್ ಮಾಡಿ. ನಾನು ಕೆಂಪೇಗೌಡ ವೈದ್ಯಕೀಯ ಮಹಾವಿದ್ಯಾಲಯದ ಚೇರ್ಮನ್ ಇದ್ದೀನಿ. ಸಪ್ತಗಿರಿಯಲ್ಲಿ ಒಂದು ಟೀಮ್ ಇದೆ. ನಾನು ಮೊದಲು ಅಲ್ಲೇ ಪ್ರೊಫೆಸರ್ ಆಗಿದ್ದೆ. ನಿಮ್ಗೆ ಎಲ್ಲಿ ಏನಾದ್ರು ಕಾರ್ಯಕ್ರಮ ಬೇಕು ಅಷ್ಟೇ ಅಲ್ದಿರ ನಾನು ಕರ್ನಾಟಕ ರಾಜ್ಯದ ಕ್ಯಾನ್ಸರ್ ಸೊಸೈಟಿಯ ಚೇರ್ಮನ್ ಇದ್ದೀನಿ. ಕ್ಯಾನ್ಸರ್ ಡಿಟೆಕ್ಷನ್ ಆಗಿಂದಾಗೆ ಮಾಡ್ತೀವಿ. ನೀವೆಲ್ಲಾದ್ರೂ ಒಂದು ಜಾಗ ಸೂಚಿಸಿದ್ರೆ ನನ್ನ ಸಹಾಯ ಸದಾ ಇರುತ್ತೆ. ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಈ ರೀತಿಯ ಅವಕಾಶಗಳು ನೀವು ಕೊಡೋದ್ರಿಂದ ನಮಗೆ ಮಾಡ್ಲಿಕ್ಕೆ, ನಾವು ಮಾಡೋದೇನು ದೊಡ್ಡ ಕೆಲಸ ಅಲ್ಲ. ನೀವು ಕೊಟ್ಟ ಅವಕಾಶನ ಉಪಯೋಗಿಸ್ಕೊಂಡು ಜನಸಾಮಾನ್ಯರಿಗೆ ನಿಮ್ಮೊಟ್ಟಿಗೆ ನಾವು ಸೇವೆ ಮಾಡ್ಲಿಕ್ಕೆ ಸದಾ ಸಿದ್ಧ ಅಂತ ಹೇಳ್ತೀನಿ. ನಮಸ್ಕಾರ.
ಇವತ್ತು ಶ್ರೀ ಕಲಾಜ್ಯೋತಿ ವಿಶೇಷ ಮಕ್ಕಳ 8ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಕೃತಜ್ಞತಾ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ವಿಚಾರ ಪ್ರತಿ ವರ್ಷವೂ ಕೂಡ ಮಾಡ್ತಾ ಇದೀವಿ. ಯಾಕೆಂದ್ರೆ ಎಲ್ಲರೂ ಕೂಡ ವ್ಯಕ್ತಿಯ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾರೆ. ಆದ್ರೆ ಸುಮಾರು ಜನ ನನಗೆ ಹೇಳ್ತಾರೆ, ನಿಮ್ಮ ಹುಟ್ಟುಹಬ್ಬ ಯಾವಾಗ ಅಂತ. ನನ್ನ ಹುಟ್ಟುಹಬ್ಬ ಇವತ್ತೇ. ಆಕ್ಚುಲಿ ಯಾಕೆಂದ್ರೆ 50ಕ್ಕೂ ಹೆಚ್ಚು ಮಕ್ಕಳು ನಮ್ಮಲ್ಲಿ ಇವತ್ತು ಊಟ, ವಸತಿ, ಶಿಕ್ಷಣವನ್ನು ಪಡ್ಕೊಳ್ತಾ ಇದ್ದಾರೆ, ಥೆರಪಿ ಪಡ್ಕೊಳ್ತಾ ಇದ್ದಾರೆ. ಸಿಂಗಲ್ ಪೇರೆಂಟ್ಸ್ ಮಕ್ಕಳಿದ್ದಾರೆ, ತಂದೆ ಇದ್ದು ತಾಯಿ ಇರಲ್ಲ, ತಾಯಿ ಇದ್ದು ತಂದೆ ಇರಲ್ಲ ಅಂತ ಮಕ್ಕಳುಗಳಿಗೆ, ಇಬ್ರು ಇಲ್ದಿರುವಂತ ಮಕ್ಕಳುಗಳು, ತಂದೆ ತಾಯಿ ಇಲ್ದಿರುವಂತ ಮಕ್ಕಳುಗಳನ್ನ ನಾವು ಹ್ಯಾಂಡಿಕ್ಯಾಪ್ಟ್, ಬೆಡ್ ರಿಡನ್ ಮಕ್ಕಳು, ಮೆಂಟಲಿ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್, ಬ್ಲೈಂಡ್, ಈ ತರ ಮಕ್ಕಳುಗಳಿಗೆ ಉಚಿತವಾಗಿ ಆಶ್ರಯವನ್ನು ಕೊಟ್ಟಿದ್ದೀವಿ. ನಿರಂತರವಾಗಿ ಸೇವೆ ನಡ್ಕೊಂಡು ಹೋಗ್ತಾ ಇದೆ. ಈ ತರ ವೈದ್ಯರು ನಮ್ಗೆ ಸಂಪರ್ಕ ಆಗಿದ್ದಾರೆ. ಈ ತರದಲ್ಲೇ ಒಬ್ರು ಯಾರೋ ಭೇಟಿಯಾದ್ರು ಮುಂದಿನ ದಿನಗಳಲ್ಲಿ ಅವ್ರು ನಮ್ ನಿರಂತರವಾಗಿ ಸೇವೆಗೆ ಇರ್ತಾರೆ. ಹಾಗಾಗಿ ನಾವು ಇಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಹೇಗಪ್ಪ ಭೇಟಿ ಮಾಡೋದು ಅಂತಿದ್ದೋ, ಇವತ್ತೊಂದು ವೇದಿಕೆಯಲ್ಲಿ ಸಿಕ್ಕಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ. ನಿರಂತರವಾಗಿ ಅವರ ಸಹಕಾರ ನಮ್ಮ ಆಶ್ರಮಕ್ಕೆ ಅತಿ ಅಗತ್ಯವಾಗಿದೆ. MTB Nagaraj sir ಬಂದಿದ್ರು, ಮತ್ತೆ ಹಲವಾರು ಗಣ್ಯರಿಗೆ ಆಲ್ರೆಡಿ ಬಂದು ಹೋಗಿದ್ದಾರೆ. ಇನ್ನು ಸ್ವಾಮೀಜಿಗಳು ಕೂಡ ಇನ್ನೊಂದು 5 ನಿಮಿಷದಲ್ಲಿ ಸ್ವಾಮೀಜಿಯವರು ಕೂಡ ಬರ್ತಾ ಇದ್ದಾರೆ. ನಾವು ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪ್ರಮಾಣವಾಗಿ ಸಹಕರಿಸುವಂತ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಸಂಸ್ಥಾಪಕರಾದಂತ ಮುನಿರಾಜರವರು ಈ ಸಮಾಜದಲ್ಲಿ ಏನು ದಿವ್ಯ ಚೇತನರಿದ್ದಾರೆ ಅವರಿಗೆ ಆಸರೆಯಾಗಿ ನಿಂತು ಅವರ ಎಲ್ಲರ ದೈಹಿಕ ಮಾನಸಿಕ ವೈಫಲ್ಯವನ್ನ ಮರೆತು ಈ ಸಮಾಜದಲ್ಲಿ ನಾವು ಕೂಡ ಮುಖ್ಯ ವಾಹಿನಿಗೆ ಬರಬಹುದು ಅನ್ನೋ ಒಂದು ಚೈತನ್ಯವನ್ನ ತುಂಬುವಂತ ಕೆಲಸವನ್ನ ತುಂಬಾ ಶ್ರದ್ಧೆಯಿಂದ ಸಂಯಮದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಕಲಾಜ್ಯೋತಿ ಚಾರಿಟಬಲ್ ಟ್ರಸ್ಟ್ ನ ಈ ಒಂದು ಸಂದರ್ಭದಲ್ಲಿ ಯಾರ್ಯಾರು ಈ ಒಂದು ಸಮಾಜಮುಖಿ ಕೆಲಸಕ್ಕೆ ಸಹಕಾರವನ್ನ ನೀಡ್ತಾ ಇದ್ದಾರೆ ಅವರೆಲ್ಲರಿಗೂ ಸಹ ಕೃತಜ್ಞತೆಯನ್ನ ಸಲ್ಲಿಸುವಂತ ಒಂದು ಸಮಾರಂಭವನ್ನು ಸಹ ಹಮ್ಮಿಕೊಂಡಿದ್ದಾರೆ. ಕಲಾಜ್ಯೋತಿ ಅದು ಕೇವಲ ಕಲಾಜ್ಯೋತಿ ಅಂದ್ರೆ ಬರೀ ಪ್ರದರ್ಶನಕ್ಕೆ ಅಲ್ಲ, ಈ ಒಂದು ಕಲಾಜ್ಯೋತಿ ಯಾರು ದುರ್ಬಲರಿದ್ದಾರೆ, ಯಾರು ದೀನರಿದ್ದಾರೆ, ಯಾರು ವಿಕಲಚೇತನರಿದ್ದಾರೆ ಅವರಲ್ಲಿ ಆತ್ಮಜ್ಯೋತಿಯನ್ನ ಹಚ್ಚಿ ಆ ಮೂಲಕ ಉದ್ದೀಪನಗೊಳಿಸುವಂತ ಕೆಲಸವನ್ನ ನಿಜಕ್ಕೂ ಮಾಡ್ತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಈ ಒಂದು ಸಂಸ್ಥಾಪಕರಾದಂತ ಮುನಿರಾಜರವರಿಗೆ ಭಗವಂತ ಮತ್ತಷ್ಟು ಶಕ್ತಿಯನ್ನ ಕೊಡ್ಲಿ. ಯಾರು ಈ ಜಗತ್ತಿನಲ್ಲಿ ನಮಗೆ ಏನೂ ಇಲ್ಲ, ನಾವೆಲ್ಲರೂ ಸಹ ಭಗವಂತ ನಮ್ಮಲ್ಲಿ ಏನೋ ಕಿತ್ಕೊಂಡ್ಬಿಟ್ಟಿದ್ದಾನೆ ಅಂತ ಭಾವನೆ ಇರುತ್ತಲ್ಲ, ಅವರೆಲ್ಲರ ಭಾವನೆಯನ್ನ ಹುಸಿಗೊಳಿಸಿ ಅವರಲ್ಲಿ ಆತ್ಮಶಕ್ತಿಯನ್ನ, ಆತ್ಮ ಚೈತನ್ಯವನ್ನ ತುಂಬುವಂತ ಕೆಲಸವನ್ನ ಈ ಕಲಾಜ್ಯೋತಿ ಟ್ರಸ್ಟ್ ಮಾಡ್ಲಿ. ಆ ಶಕ್ತಿಯನ್ನ ಭಗವಂತ ಅವರಿಗೆ ಮುನಿರಾಜ್ ಗೌಡ್ರಿಗೆ ಕೊಡ್ಲಿ ಅಂತೇಳಿ ಹಾರೈಸ್ತೇನೆ.